ಎಲ್ಲರಿಗೂ ನಮಸ್ಕಾರ. ಸರಸ್ವತಿ ಸರಳ ಅಡುಗೆಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾವು ಬನಶಂಕರಿಗೆ ಉಡಿ ತುಂಬಲಿಕ್ಕೆ ಹೊಂಟಿವಿ. ಅಂದ್ರೆ ನಮ್ಮ ಮನೆ ಕುಲದೇವರು ಬನಶಂಕರಿ ಅದ. ಈಗೇನದ ಭಾ ಬಂದು ಹುಣ್ಣಿಮೆ ಆಗಿತ್ತಲ್ಲ, ಹುಣ್ಣಿಮೆ ಆದಮೇಲೆ ನಾವು ಬನಶಂಕರಿ ಗುಡಿ ತುಂಬಿದ್ರಾತಂತ ಹೇಳಿ ಹೊಂಟೇವಿ. ಹಂಗೆ ಜಾತ್ರೆನೂ ಆಗ್ತದೆ ನೋಡ್ರಿ, ಬನಶಂಕರಿ ಜಾತ್ರೆ ನಡೆದಿರ್ತದೆ. ಬಂದು ಹುಣ್ಣಿಮೆಯಿಂದ ಭಾರತ ಹುಣ್ಣಿಮೆವರೆಗೂ ಒಂದು ತಿಂಗಳ ಬನಶಂಕರಿ ಜಾತ್ರೆ ಇರ್ತದೆ. ಈಗ ನಾವೇನದ ಇಲ್ಲೇ ಬೆಂಗಳೂರಿಂದ ಯಶವಂತಪುರ ವಿಜಯಪುರ ಅಂಬೋ ಟ್ರೈನ್ ಅದ. ಆ ಟ್ರೈನ್ಗೆ ಹೋಗ್ಬಿಟ್ರೆ ನಿಮಗೆ ಡೈರೆಕ್ಟಾಗಿ ಬದಾಮಿಗೆ ಇಳ್ಕೊಂಡು ಅಲ್ಲಿಂದ ಬನಶಂಕರಿಗೆ ಹೋಗ್ಬೋದು. ಆ ಆ ಟ್ರೈನ್ಗೆ ನಾವು ಬಂದೇವಿ. ಆ ಟ್ರೈನ್ ಭಾಳ ಲೇಟ್ ಆತವತ್ತ, ಅಂದರೆ ಏಳುವರೆಗೆ ಅದು ಬದಾಮಿಗೆ ಬರಬೇಕಾಗಿತ್ತು. ಆದ್ರೆ ಪೌಣೆ ಹತ್ತು ಗಂಟೆಗೆ ಬಂತಂದ್ರೆ ಒಂಬತ್ತು ನಲ್ವತ್ತೈದಕ್ಕೆ ಬಂತು. ಹಿಂಗಾಗಿ ಭಾಳ ಲೇಟ್ ಆಯ್ತು. ಇಲ್ಲಿ ಬಂದು ಬದಾಮಿಗೆ ಇಳಿದ ಮೇಲೆ ನಿಮಗೇನದ ಇಲ್ಲಿ ಬನಶಂಕರಿಗೆ ಹೋಗಲಿಕ್ಕೆ ಬೇಕಾದಷ್ಟು ಆಟೋಗಳು ಸಿಗ್ತಾವೆ. ಅಂದ್ರೆ ಶೇರಿಂಗ್ ಆಟೋ ಅಂತ ಏನಿರ್ತಾವಲ್ಲ ಅವು ಸಿಗ್ತಾವೆ. ಮತ್ತು ಇಂಡಿವಿಜುವಲ್ವಾಗಿ ನೀವು ಆಟೋಕ್ಕೆ ಹೋಗ್ಬೋದು. ಇಲ್ಲಿ ನಾವೇನದ ಶೇರಿಂಗಿಗೆ ಬಂದ್ವಿ. ಅಂದರೆ ಒಬ್ಬರಿಗೆ ಮೂವತ್ತು ರೂಪಾಯಿ ತೊಗೋತಾರೆ. ನೀವು ನಾವು ಆಟೋಕ್ಕೆ ನಾವಷ್ಟೇ ಹೋಗ್ತೀವಿ ಅಂದರೆ ಒಬ್ಬರಿಗೆ ಎರಡುನೂರು ಮುನ್ನೂರು ಹಿಂಗೆ ಹೇಳ್ತಾರೆ. ಅದು ನಿಮ್ಮ ನಿಮ್ಮ ಅನುಕೂಲ. ನಾವು ಇಲ್ಲಿ ಏನದ ಆಟೋಕ್ಕೆ ಬಂದಮೇಲೆ ಅದು ಇನ್ನು ಎಲ್ಲ ಜಾತ್ರೆ ಒಳಗಂದನ ಹೋಗ್ಬೇಕು. ಇಲ್ಲಿ ಒಳಗೆ ಅಲ್ಲೆಲ್ಲ ಜಾತ್ರೆ ಸ್ಟಾರ್ಟ್ ಆಗ್ಲಿಕ್ಕತ್ತಿತ್ತು ನೋಡ್ರಿ ಅವಾಗ. ಅಂದ್ರೆ ಹತ್ತು ಗಂಟೆ ಆಗ್ಲಿಕ್ಕೆ ಬಂದಿತ್ತು ಟೈಮ್. ಇಲ್ಲೇನದ ಇದು ಯಾತ್ರಿ ಕುಟೀರ ಅಂಥೇಳಿ ಇದು ಬನಶಂಕರಿ ಗುಡಿ ಹಿಂದೇನವ ಇಲ್ಲೇನ ನಮಗೆ ರೂಮ್ ಸಿಕ್ಕಿತ್ತು. ಇಲ್ಲೇನದ ನಮ್ಮ ನಾದ್ನಿ ಗಂಡ ಎಲ್ಲ ರೂಮಿನ ವ್ಯವಸ್ಥೆ ಮಾಡಿದ್ರು ನಮಗೆ. ಪಾಪ ಅವ್ರು ಕಾಯ್ಕೊಂಡು ಕೂತಿದ್ರು. ನಾವು ಹೋಗೋದು ಲೇಟ್ ಆಗಿದ ಮೇಲೆ ಆಮೇಲೆ ಅವ್ರು ನಮಗೆ ಚಾವಿ ಕೊಟ್ಟರು. ಇಲ್ಲಿ ರೂಮ್ ನಮಗೆ ನಿಮಗೇನದ ಐದೂವರೆಯಿಂದ ಬೆಳಿಗ್ಗೆ ಐದೂವರೆಯಿಂದ ಏಳುವರೆ ಗಂಟೆವರೆಗೂ ಅಂದರೆ ಎರಡು ತಾಸು ನಿಮ್ಗೆ ಬಿಸಿನೀರಿನ ವ್ಯವಸ್ಥೆ ಇರ್ತದೆ. ಆಮೇಲೆ ಏನು ಬಿಸಿನೀರು ಸಿಗಂಗಿಲ್ಲ, ನೀರು ತಣ್ಣೀರು ಇರ್ತಾವೆ. ಇದು ನೋಡ್ರಿ, ಇದು ರೂಮ್ ಏನದ ಭಾಳ ಅಂದ್ರೆ ಭಾಳ ಚಲೋ ಅದ ರೂಮು. ಒಂದು ಕಾಟ್ ಇರ್ತದೆ, ಕಪಾಟು ಸಾಮಾನೆಲ್ಲ ಇಟ್ಕೊಳ್ಳಿಕ್ಕೆ, ಆಮೇಲೆ ಇದು ಬಾತ್ರೂಮು ಎಲ್ಲ ಮಾ ಭಾಳ ಅನುಕೂಲ ಅದ ರೂಮು. ಅದನ್ನ ರೂಮ್ನೊಳಗೆಲ್ಲ ಹೋಗಿ ನಾವು ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆಗಿ ಏನದ ಮತ್ತು ಬನಶಂಕರಿ ಗುಡಿಗೆ ಬಂದು ದೇವಸ್ಥಾನಕ್ಕೆ ಅಲ್ಲೆಲ್ಲ ನಮಸ್ಕಾರ ಮಾಡ್ಕೊಂಡ್ವಿ. ಯಾಕಂದ್ರೆ ಪಾಳೆ ಸಿಕ್ಕಾಪಟ್ಟಿ ಇತ್ತು. ಆವಾಗ ಪಾಳೆ ಹಚ್ಚುವಷ್ಟು ನಮಗೆ ಇದನ್ನು ಇದ್ದಿದ್ದಿಲ್ಲ. ಹೀಗಾಗಿ ಅಲ್ಲೆಲ್ಲ ಪ ದರ್ಶನ ತೊಗೊಂಡು ಹೊರಗಿಂದನೇ ದರ್ಶನ ತೊಗೊಂಡು ಮತ್ತು ಸೇವಾ ಚೀಟಿ ಮಾಡಿಸಿದ್ವಿ. ನಾವೇನದ ಅಲ್ಲಿ ರೂಮ್ ಬೇಕಂದ್ರೆ ನಮಗೆ ನಿಮಗೆ ಸರ್ವ ಸೇವಾದ ಚೀಟಿ ಇದ್ರಷ್ಟೇ ನಿಮಗೇನದ ರೂಮ್ ಕೊಡ್ತಾರೆ, ಇಲ್ಲ ಅಂದ್ರೆ ರೂಮ್ ಕೊಡೋಂಗಿಲ್ಲ ಅಲ್ಲೇ. ಹೀಗಾಗಿ ನಮ್ಮ ನಾದ್ನಿ ಗಂಡ ಎಲ್ಲ ಹಿಡಿದು ವ್ಯವಸ್ಥೆ ಮಾಡಿದರು. ನಾವು ಹೊರಗಿಂದನೇ ದರ್ಶನ ತೊಗೊಂಡು ಮತ್ತು ಇಲ್ಲೇ ಹನುಮಪ್ಪನ ಗುಡಿ, ಈಶ್ವರನ ಗುಡಿ ಎಲ್ಲ ದರ್ಶನ ತೊಗೊಂಡು ಹೊರಗೆ ಬಂದ್ವಿ. ಆಮೇಲೆ ಟಿಫನ್ದು ಟೈಮ್ ಆಗಿತ್ತು ಅಂಥೇಳಿ ನಾವು ಅಲ್ಲಿ ಒಂದು ಹೋಟೆಲಿಗೆ ಬಂದು ಪೂರಿ, ಪಲ್ಯ, ಬೆಟಗೇರಿ ಚಟ್ನಿ ಮತ್ತು ದೋಸೆ, ಚಟ್ನಿ, ಸಾಂಬಾರ ಎಲ್ಲ ತೊಗೊಂಡು ಚಹಾ ಕುಡಿದು ಆಮೇಲೆ ಮತ್ತೆ ಬನಶಂಕರಿ ಗುಡಿ ಒಳಗೆ ಬಂದ್ವಿ. ಈಗ ನೋಡ್ರಿ ಒಳಗೆ ಸಿಕ್ಕಾಪಟ್ಟೆ ಅಂದ್ರೆ ಪಾಳೆ ಇತ್ತು. ಮತ್ತು ನಾವು ಪಾಳೆ ಹಚ್ಚಿದ್ವಿ, ಒಮ್ಮೆ ದರ್ಶನ ತೊಗೊಂಡ್ರಾತು ಹಿಂಗೆ ಧರ್ಮ ದರ್ಶನ ಅಂಥೇಳಿ. ಈ ಮೂರಿಂದ ನಾಲ್ಕು ಲೈನ್ ಇದು ಹಿಂಗೆ ಸುತ್ತ ಹಾಸಿ ಹೋಗ್ಬೇಕಾಗ್ತದೆ, ಮ್ಯಾಲಿಂದ ಕೆಳಗಿಳಿದು. ಭಾಳ ಅಂದ್ರೆ ಭಾಳ ಗದ್ದಲಿತ್ತು ಪಾಪ. ಮತ್ತು ಎಲ್ಲರೂ ನಿಂತ್ಕೊಂಡಿದ್ರು ಜನ. ಬಿಸಿಲು ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು ನೋಡ್ರಿ ಎಷ್ಟು ರಶ್ ಅದ ಮ್ಯಾಲೆ. ಇದು ಪಾಳೆ ಏನದು ಜಲ್ದಿ ಜಲ್ದಿ ಸರಿತು ಖರೆ, ಆದ್ರೆ ಭಾಳ ಅಂದ್ರೆ ಭಾಳ ಜನ ಇದ್ದರು. ಹಿಂಗಾಗಿ ನಮಗೆ ಎರಡು ತಾಸು ಬೇಕಾತಂದ್ರೆ ನಾವು ಹನ್ನೊಂದುವರೆಗೆ ಪಾಳೆ ಹಚ್ಚಿದವರು ಒಂದುವರೆಗೆ ನಮಗೇನದ ದರ್ಶನ ಆತು ದೇವಿದು. ಇಲ್ಲೆಲ್ಲ ನೋಡ್ರಿ ಕೆಳಗೆಲ್ಲ ಕಾಣಿಸ್ತದೆ ಜನ ಹೆಂಗಿದ್ದಾರೆ ಅಂಥೇಳಿ.
ಇಲ್ಲೇನದ ನಾವು ಮೆಟ್ಲಿಳಿದು ಕೆಳಗೆ ಬಂದಮೇಲೆ ಪೂರ್ಣ ಇಲ್ಲಿ ಒಳಗಡೆನೆ ಹೋಗ್ತೀವಿ, ಅಂದ್ರೆ ದೇವ್ರ ದರ್ಶನಕ್ಕನ. ಅಲ್ಲಿ ಹೋದ ಕೂಡ ನೋಡ್ರಿ ಇದೆಲ್ಲ ಪೌಳಿ ಮುಂದೆಲ್ಲ ಏನದ ಇಲ್ಲಿ ಜವಳ ಏನದ ಕಾರ್ಯಕ್ರಮ ಮಾಡುವಂಥ ಒಂದು ಇದೇನದ ಜಾಗದ. ಇಲ್ಲೊಂದು ದೊಡ್ಡ ಟಿ ವಿ ಇಟ್ರಂದ್ರೆ ದೇವಿದ ದರ್ಶನ ನಾವು ಇಲ್ಲೇ ತೊಗೋಬೋದು. ಭಾಳ ಗದ್ದಿರ್ತದೆ, ನಮ್ಮನ್ನು ಗರ್ಭಗುಡಿ ಒಳಗಂತೂ ಬಿಡಂಗಿಲ್ಲ, ಹೊರಗಿಂದನೇ ಹಿಂಗೆ ದರ್ಶನ ಮಾಡಿ ಕಳಿಸ್ತಾರೆ ಈ ಧರ್ಮ ದರ್ಶನದೊಳಗೆ. ಹಿಂಗಾಗಿ ಟಿ ವಿ ಒಳಗನ ಎಲ್ಲ ದೇವಿದ ಅಲಂಕಾರ ನೋಡ್ಕೋಬಹುದು. ಆಮೇಲೆ ಏನದ ಇಲ್ಲಿ ನೈವೇದ್ಯನೂ ಈಗ ಜಾತ್ರೆ ಒಳಗೆ ಮಾಡ್ಸಂಗಿಲ್ಲ ಅಂತಂದ್ರೆ ನೈವೇದ್ಯ ದೇವಿಗೆ ಮಾಡ್ತಾರೆ, ನಾವೇನಾರು ಬರೀ ಹಿಂಗೆ ನೈವೇದ್ಯ ಏನು ಕೊಡ್ತೀವಿ ಅದನ್ನು ಮಾಡಂಗಿಲ್ಲ ಈಗ ಜಾತ್ರೆ ಒಳಗೆ. ಮತ್ತು ಸಾರ್ವಜನಿಕ ಪ್ರಸಾದ ಅಂತ ಏನಿರ್ತದೆ ಅದನ್ನು ಏನದ ಈಗ ಬಂದ್ ಮಾಡೀವಿ ಅಂತ ಹೇಳಿದರು, ಅದು ಯಾವುದೂ ಇರಂಗಿಲ್ಲ ನಿಮ್ಗೆ. ಅದನ್ನೆಲ್ಲ ನೋಡಿಕೊಂಡು ನಾವೇನದ ಹಿಂಗೆ ಹೊರಗೆ ಬಂದ್ವಿ. ಮತ್ತು ಜಾತ್ರೆ ಒಳಗೆ ಸ್ವಲ್ಪ ಅಡ್ಡಾಡಿದ್ರಾತು ಅಂತ ಹೇಳಿ ನೋಡ್ರಿ, ಜಾತ್ರೆ ಒಳಗೆ ಸಾಮಾನು ಅಂದ್ರೇನು ಸಿಕ್ಕಾಪಟ್ಟೆ ಸಾಮಾನು, ಬೆಂಡು, ಬತ್ತಾಸ, ಮಂಡಕ್ಕಿ, ಅರಿಶಿನ ಕುಂಕುಮದ್ದು, ಮತ್ತು ಇವು ಬಾ ಬಾಗ್ಲಿಗೆ ಚೌಕಟ್ಟಾತು, ಟ್ರಂಕು, ಕಂಬಳಿ, ಇಂಥವೆಲ್ಲ ಏನದ ಈ ಜಾತ್ರೆ ಒಳಗೆ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾವೆ. ಇವು ಈಗಿನ ಕಾಲದ ಮಕ್ಕಳಿಗೆಲ್ಲ ಇವು ಅಷ್ಟು ಗೊತ್ತಿರಂಗಿಲ್ಲ ನೋಡ್ರಿ. ಈ ಜಾತ್ರೆಗೆ ಕರ್ಕೊಂಬಂದ್ರೆ ನೀವೆಲ್ಲ ಸಾಮಾನನ್ನು ತೋರಿಸ್ಬೋದು. ಅಷ್ಟೊಂದೆಲ್ಲ ಹಳೆ ಹಳೆ ಸಾಮಾನು ಬಂದಿರ್ತಾವೆ ಇಲ್ಲಿ. ದೊಡ್ಡ ಜಾತ್ರೆನ ಅಂತ ಹೇಳ್ಬೋದು. ಮತ್ತು ಎಲ್ಲಿ ಸಿಗ್ಲಿದ್ರು ನಿಮ್ಗೆ ಬನಶಂಕರಿ ಜಾತ್ರೆ ಸಿಗ್ತಾವೆ ನೋಡ್ರಿ ಸಾಮಾನು ಅಂತ ಹೇಳ್ತಾರಲ್ಲ, ಹಂಗೆ ಇಲ್ಲಿ ಸಿಗ್ಲಾರ್ದ ಸಾಮಾನನೇ ಇಲ್ಲ, ಅಷ್ಟೊಂದು ಸಾಮಾನು ನೋಡ್ರಿ. ಒಳ್ಳು ಕಲ್ಲು ಭಾಳ ಚಂದ ಭಾಳ ಚಂದ ದೊಡ್ಡ ಜಾತ್ರೆ ಅಂತಲೇ ಹೇಳ್ಬೋದು ಇದು. ಇವೇನವ ಬಾಗಿಲಿಗೆ ಇರ್ಲಿ ಇಡ್ಲಿಕ್ಕೆ ಅಂಥೇಳಿ ಹಲಿಗೆವು, ಆಮೇಲೆ ಡ್ರೆಸ್ಸುಗಳು, ಬ್ಯಾಗು, ಇಂಥವಿಲ್ಲ ಸಾಮಾನು ಅನ್ನೋಂಗಿಲ್ಲ ನೋಡ್ರಿ ಆ ಟೈಪು. ಆಮೇಲೆ ಇವೇ ನೋಡ್ರಿ ಡಾಲ್ ಎಷ್ಟು ಚಂದವ ಬ ಗೊಂಬೆಗಳು ಮಕ್ಕಳಿಗೆ ಆಡಲಿಕ್ಕೆ. ಮತ್ತು ಇವು ಪ್ಲಾಸ್ಟಿಕ್ ಸಾಮಾನು, ಇವು ಹುಟ್ಟು ಕಡ್ಗೋಲು ಎಲ್ಲ ಥರದ್ದು ಸ್ಟೀಲಿನ ಭಾಂಡಿ, ಹೊಸ ಹೊಸ ನಮೂನಿ ಇವೆಲ್ಲ ಟೈಪುನು ಸಣ್ಣ ದೊಡ್ಡ ಭಾಳ ಚಂದ ಚಂದ ಇದು. ಮತ್ತು ಬಿಸಿಲು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಅದ ಇತ್ತು ಆವಾಗನ, ಇನ್ನೂ ಇನ್ನು ಬ್ಯಾಸಿಗೆ ಹೆಂಗಿರ್ತದೋ ಗೊತ್ತಿಲ್ಲ, ಅಷ್ಟು ಬಿಸಿಲಿತ್ತು. ಹಿಂಗಾಗಿ ನಾವು ಎಲ್ಲ ಹಣ್ಣು ಅದು ತೊಗೊಂಡು ತಿನ್ಲಿಕ್ಕೆ ನಡುವೆ. ಇಲ್ಲಿ ನಮ್ಮ ಭರಣಿಗಳಂತೂ ಭಾಳ ಚಂದ ಬಂದಿದ್ದು. ಅಗದಿ ಏನೋ ಮನೆಯೊಳಗೆ ಉಪ್ಪು ಅದನ್ನೆಲ್ಲ ಹಾಕಿಡ್ಲಿಕ್ಕೆ ಖಾರ ಪುಡಿ ಭಾಳ ಚಂದಿದ್ದು. ಮತ್ತು ಇವೇನದ ಕಾಜಿನ ಸಾಮಾನಿದ್ದು, ಫೈಬರದ್ದು, ಮೆಟಲ್ಲು ಎಲ್ಲ ಭಾಳ ಚಂದಿದ್ದು. ಬಳಿ ಗಿಳಿ ಅಂತೂ ನಾನಾ ನಮೂನಿದ್ದು. ಮಕ್ಕಳಿಗೆ ಆಟಿಕೆ ಸಾಮಾನು ಒಂದಲ್ಲ ಎರಡಲ್ಲ ನೋಡ್ರಿ. ಹೆಚ್ಲಿ ಕಿಳಿ ಕಬ್ಬಿಣದ ಎಳಿಗೆ, ಕಬ್ಬಿಣ ಬುಟ್ಟಿ, ಪಡ್ಡಿನ ಮಣಿ, ಆಮೇಲೆ ಇವೇನವ ಬಿದಿರಿನ ಮರ ಬುಟ್ಟಿ, ಅವು ಎಲ್ಲ ಭಾಳ ಚಂದಿದ್ದು. ಒಳ್ಳು ಕಲ್ಲು ಒಂದೊಂದು ಸಣ್ಣ ಬೀಸು ಕಲಿ ಸತೇಕ ಅವರು ನಾಲ್ಕುನೂರು ಐದುನೂರು ಹೇಳ್ತಾರೆ. ಭಾಳ ಕಾಸ್ಟ್ಲಿ ಅವ ಇನ್ನೇನು ಸಾಮಾನು. ಪ್ರತಿಯೊಂದು ಸಣ್ಣ ಸಣ್ಣ ಸತೇಕ ಐವತ್ತು ನೂರು ಹಿಂಗೆ ಹೇಳ್ತಾರೆ. ಆದ್ರೆ ಚಲೋ ಅನಿಸು ಗಟ್ಟಿಮುಟ್ಟಿ ಸಾಮಾನು, ಭಾಳ ಜಗ್ಗ ಸಾಮಾನು ಯಾವ ತೊಗೊಳ್ಳಿ ಯಾವ ಬಿಡಲಿ ಅಂಥೇಳಿ ಹಂಗೆ ಸಾಮಾನು ನೋಡ್ರಿ. ಜಾತ್ರೆ ಒಳಗೆ ಎಷ್ಟು ನೋಡಿದ್ರು ಸಾಕಾಗಂಗಿಲ್ಲ. ಇಲ್ಲೇನದ ಭಕ್ರಿ ಊಟ ಪ್ರಸಿದ್ಧಿ ಇಲ್ಲೇ ಬ ಬನಶಂಕರಿ ಒಳಗೆ ಹೋದ್ವಿ ಅಂದ್ರೆ ನಾವು ಇದನ್ನು ತಪ್ಪದ ಊಟ ಮಾಡ್ತೀವಿ, ಭಾಳ ಟೇಸ್ಟ್ ಇರ್ತದೆ. ಮತ್ತು ಅಲ್ಲಿ ಅವ್ರು ಬಿಡಂಗೆ ಇಲ್ಲ, ಕರೀತಾರೆ ಎಷ್ಟೊಂದು ಜನ ಬಾ ಇಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂತ. ಮತ್ತು ನಮಗೂ ಹಸಿವಾಗಿತ್ತೆಲ್ಲ ಅಡ್ಡಾಡಿ ಹಿಂಗಾಗಿದ್ರು ಊಟ ಮಾಡಿದ್ರಾತಂಥೇಳಿ ಇಲ್ಲಿ ಊಟ ಮಾಡ್ಲಿಕತ್ತೀವಿ. ಇವ್ರೇನು ಮಾಡಿದ್ರು ಅಂದರೆ ಹೆಸರು ಕಾಳು ಉಸುಳಿ, ಪುಂಡಿ ಪಲ್ಯ ಚಟ್ನಿ, ಕೆಂಪು ಕೆಂಪು ಮೆಣಸಿನ್ಕಾಯಿ ಚಟ್ನಿ, ಮೊಸರು, ಆಮೇಲೆ ಅಗಸಿ ಪುಡಿ ಮಾಡಿದರು. ಭಕ್ರಿ, ಸಜ್ಜಿ ಭಕ್ರಿ, ಜೋಳದ ಭಕ್ರಿ ಎಲ್ಲ ಇತ್ತು. ಇಲ್ಲೇನದ ನಾವು ಊಟ ಮಾಡ್ಲಿಕತ್ತೀವಿ ಈಗ.
ಊಟ ಅದ ಮುಗಿಸ್ಕೊಂಡು ಮತ್ತು ಸಾಯಂಕಾಲ ಎಲ್ಲ ಏನದ ಮತ್ತು ಜಾತ್ರೆ ಒಳಗೆ ಅಡ್ಡಾಡಿದ್ವಿ. ಸಾಯಂಕಾಲ ಆಗಿರೋದ್ರಿಂದ ಮತ್ತು ಚಹಾ, ಇಲ್ಲೇನದ ಗಿರ್ಮಿಟ್ಟ, ಮಿರ್ಚಿ ಅದನ್ನೆಲ್ಲ ತಿನ್ನೋದಾತು. ಇವೆಲ್ಲ ಒಂಚೂರು ಇದು ರುಚಿ ಅನ್ನಿಸ್ತಾವೆ ನೋಡ್ರಿ ಇವು ಹಳ್ಳಿ ಒಳಗೆ, ಅದ್ರಾಗ ಭಾಳ ರುಚಿ ಮಾಡಿರ್ತಾರೆ. ಆ ಕಡೆ ಎಲ್ಲ ಮತ್ತು ಪ್ರಸಿದ್ಧ ನಾವು. ಮತ್ತು ನಾವೇನದ ಜಾತ್ರೆಯಾಗ ಅಡ್ಡಾಡ್ಲಿಕತ್ತೀವಿ ನೋಡ್ರಿ. ಇದು ಹುಟ್ಟು ಕಡಗೋಲು, ಆಮೇಲೆ ಏನದ ಸೌಟು, ಕಟ್ಟಿಗೆ ಇವೆಲ್ಲ ಭಾಳ ಜಗ್ಗ ಸಾಮಾನು ಬಂದಿದ್ದು. ಮತ್ತು ಇಲ್ಲಿ ಬನಶಂಕರಿ ಒಳಗೆ ಪ್ರಸಿದ್ಧ ಏನಂತಂದ್ರೆ ನಾಟಕದ್ದು ಭಾಳ ಇಲ್ಲೇ ಬೇಕಾದಷ್ಟು ನಾಟಕಗಳು ಬಂದಿರ್ತಾವೆ. ಜ ಬೇಕಾ ಜಗ್ ಮಂದಿ ಹೆಣ್ಮಕ್ಳು ಎಲ್ಲರೂ ಟಿಕೆಟ್ ತೆಗ್ಸ್ಕೊಂಡು ಹೋದ್ರಂದ್ರೆ ಆರು ಗಂಟೆಯಿಂದ ನಾಟಕ ಸ್ಟಾರ್ಟ್ ಆಗ್ತದಂತ, ಬಸ್ ಮಧ್ಯರಾತ್ರಿ ಒಂದು ಒಂದುವರೆ ತನಕ ಹಿಂಗಿರ್ತಾವೆ ಅಂಥೇಳಿ ಅನೌನ್ಸ್ ಮಾಡ್ಲಿಕ್ಕತ್ತಿದ್ರು ನೋಡ್ರಿ. ಇವೆಲ್ಲ ನಾಟಕ ಕಂಪ್ನಿಗಳು ಭಾಳ ಪ್ರಸಿದ್ಧ ಪ್ರಸಿದ್ಧ ನಾಟಕ ಬಂದಿರ್ತಾವೆ ಇಲ್ಲೆಲ್ಲ, ನೋಡ್ಲಿಕ್ಕೂ ಚಂದ ಅನಿಸ್ತಾವೆ. ಇದೇನದ ಬೆಳಗಾವಿ ಮುಂಜಾನೆದು. ಬೆಳಗಾವಿ ಮುಂಜಾನೆ ನೋಡ್ರಿ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಏನದ ದೀಡ್ ನಮಸ್ಕಾರ ಹಾಕ್ಲಿಕತ್ತಿದ್ರು. ಮತ್ತು ಗದ್ದಲ ಕಡಿಮೆ ಇರ್ತದಲ್ಲ, ಇವ್ರಿಗೆ ದೀಡ್ ನಮಸ್ಕಾರ ಹಾಕೋರಿಗೆ ಸ್ವಲ್ಪ ಗದ್ದಲ ಇದ್ರೆ ಸರಿ ಅನ್ಸಂಗಿಲ್ಲ ಅಂತ ಏನ ಸಿಗ್ಲೆ ಎದ್ದು ಹಾಕ್ಲಿಕತ್ತಿದ್ರು. ನಾವು ಎಲ್ಲ ಸ್ನಾನ ಅದು ಮುಗಿಸ್ಕೊಂಡು ಉಡಿ ತುಂಬೋದಿರ್ತದೆ. ನೀವು ನಸಿಗ್ಲೆ ಅಲ್ಲಿ ಆರು ಗಂಟೆಗೆ ಪಾಳೆ ಹಚ್ಬೇಕಾಗ್ತದೆ. ಪಾಳೆ ಹಚ್ಚಿ ಒಳಗೆ ಎರಡು ತಾಸು ನಾವು ನಿಲ್ಬೇಕಾಗ್ತದೆ. ಅಂದ್ರೆ ಎಲ್ಲ ಪ್ರತಿಯೊಬ್ಬರು ಕೊಟ್ಟದ್ದು ಸೀರೆನೂ ದೇವಿಗೆ ಏನದ ಉಡಿಸ್ತಾರೆ. ನಾವೇನು ಒಯ್ದಿರ್ತೀವಿ ಹಣ್ಣು, ಕಾಯಿ, ಸೀರೆ, ಉಡಿ ಎಲ್ಲ ಕೊಟ್ರೆ ಅವರನ್ನೆಲ್ಲ ಏರಿಸ್ತಾರೆ. ಹಿಂಗಾಗಿ ನಾವು ಒಳಗನ ನಮಗೆ ಬಿಡ್ತಾರೆ ಪೂರ್ಣ ಗರ್ಭಗುಡಿ ಒಳಗೆ. ಮತ್ತು ಒಂದು ಚೀಟಿಗೆ ಒಬ್ಬರನ್ನ ಬಿಡ್ತಾರೆ. ಅಂದ್ರೆ ನಾವು ಮೂರು ಜನ ನಾಲ್ಕು ಜನ ಇದ್ದರೂ ಅಷ್ಟಷ್ಟು ಚೀಟಿ ಮಾಡಿಸಬೇಕಾಗ್ತದೆ. ನಾವು ಒಬ್ಬರಿಗೆ ಒಂದು ಚೀಟೆ ಒಂದು ಚೀಟಿಗೆ ಒಬ್ಬರನ್ನ ಬಿಡ್ತಾರಲ್ಲ ಒಳಗೆ. ನಾವು ಏನದ ಈಗೆಲ್ಲ ನಿಂತ್ಕೊಂಡಿವೆಲ್ಲ ಒಳಗೆ ಉಡಿ ತುಂಬಿ ಹೊರಗೆ ಬಂದಮೇಲೆ ಇದು ನೋಡ್ರಿ ಹೊಂಡ, ದೇವಿ ಗುಡಿ ಮುಂದಿರುವಂಥ ಒಂದು ಪುಷ್ಕರಣಿ. ಈಗ ನೀರು ಬೇಕಾದಷ್ಟು ಬಂದಿದ್ದು ಮತ್ತು ಬಿಟ್ಟಿದ್ರಂತಿದ್ದು ಜಾತ್ರೆ ಸಲುವಾಗಿ, ಮಳಿನೂ ಆಗಿತ್ತು ಅಂತ ಹೇಳಿ ನೀರಿದ್ದು ಅಂತ ಹೇಳಿದರು. ಅದೇನು ದೂರ ಕಾಣಿಸಲ್ಲ ತೊಟ್ಲು ಟೈಪು, ಅಲ್ಲೇನಾದ ಕೂಸಿನ ಮಲಗಿಸಿ ಅಲ್ಲೇ ಬೇಡ್ಕೊಂಡವರು ಅಪ್ಪ ತೆಪ್ಪದೊಳಗೆ ಅದನ್ನು ಬಿಡ್ತಾರಂತೆ ಕೂಸಿನ. ಅದನ್ನೆಲ್ಲ ನೋಡಿಕೊಂಡು ನಾವೇನಾದ ಟಿಫನ್ ಮಾಡಿದ್ವಿ. ಬೆಳಿಗ್ಗೆ ದೋಸೆ, ಇಡ್ಲಿ, ವಡ ಎಲ್ಲ ತೊಗೊಂಡು ಹೋಟೆಲ್ನೊಳಗೆ ಟಿಫನ್ ಮಾಡಿದ್ವಿ. ಇಲ್ಲೇ ನಮ್ಮ ನಾದ್ನಿನ ನಾದ್ನಿಯವ್ರು ಬಂದಾರ. ಅಂದ್ರೆ ನಮ್ಮ ನಾದ್ನಿ ಮಗಳನ್ನ ಬದಾಮಿಗೆ ಕೊಟ್ಟಾರ, ಮುಂದೆ ಮೇದೊಳಗೆ ಮದುವೆ ಅದ. ಅವರು ಬೀಗರಿಂದ ನಮ್ಗೆ ಮತ್ತೊಮ್ಮೆ ಏನದ ಅಗದಿ ಸರಳಾಗಿ ಬನಶಂಕರಿ ದೇವಿ ದರ್ಶನ ಆತು. ಅವರು ಭಾಳ ಚಲೋ ಇದ್ದಾರೆ ಮಂದಿ, ಅನಾಯಾಸ ನಮ್ಗೆ ಅವ್ರದ್ದು ಭೇಟಿ ಆಯ್ತು. ಅವ್ರು ಬೀಗ್ರು ನಮ್ಮನ್ನ ಎಲ್ಲೆಲ್ಲೂ ಬಿಡಲಿಲ್ಲ, ಮನೆಗೆ ಬಂದ ಹೋಗ್ಬೇಕಂತ ಗಂಟು ಬಿದ್ದರು, ಊಟ ಮಾಡಿ ಹೋಗ್ಬೇಕು ಅಂಥೇಳಿ. ಹೀಗಾಗಿ ನಾವೀಗ ಬದಾಮಿಗೆ ಅವ್ರ ಮನೆಗೆ ಹೊಂಟೇವು ನೋಡ್ರಿ. ಎಲ್ಲ ದರ್ಶನ, ಉಡಿ ತುಂಬೋದು, ಜಾತ್ರೆ ಎಲ್ಲ ಮುಗಿಸ್ಕೊಂಡು ಅವ್ರ ಮನೆಗೆ ಹೊಂಟೀವಿ. ಇದು ಅವ್ರ ಮನೆ ನೋಡ್ರಿ. ಎಲ್ಲ ಎಷ್ಟು ಚಲೋ ಅಡುಗೆ ಮಾಡಿದ್ರು. ನಾ ಭಾಳ ತಕ್ಕೊಳ್ಳಿಲ್ಲ, ಯಾಕಂದ್ರೆ ಅವರು ಹೊಸ್ದಾಗಿದ್ದಾರೆ, ನಮಗೂ ಅಷ್ಟು ಚಲೋ ಅನಿಸ್ಲಿಲ್ಲ ಪೂ ವಿಡಿಯೋ ಮಾಡ್ಕೊಳ್ಳೋದು. ಮತ್ತು ಚಪಾತಿ, ಹೆಸರು ಬಾಳೆ ಪಾಯಸ, ಬಟಾಟೆ ಪಲ್ಯ, ಉಪ್ಪಿನಕಾಯಿ, ಚಟ್ನಿ ಪುಡಿ, ಅನ್ನ, ಕುಂಬಳಕಾಯಿ ಹುಳಿ ಎಲ್ಲ ಭಾಳ ರುಚಿ ಅಡುಗೆ ಮಾಡಿದ್ರು ಅವರು. ಅವ್ರ ಮನ್ಯಾಗ ಊಟ ಮಾಡಿ ನಾವು ಮತ್ತೇನದ ಅದೇ ಟ್ರೈನ ನಮ್ಗೆ ನಾಲ್ಕೂವರೆ, ಬದಾಮಿಯಿಂದ ನಾಲ್ಕೂವರೆಗೆ ಬೆಂಗಳೂರಿಗೆ ಬರೋದಿತ್ತು. ಹೀಗಾಗಿ ಆ ಟ್ರೈನಿಗೆ ವಾಪಸ್ ಬಂದು. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ವಿಡಿಯೋದ ಭೇಟಿ ಆಗೋಣಂತ. ಶ್ರೀರಾಮ ಸಮರ್ಥ.